ನಿಮಗೆ ಗರ್ಭ ನಿಲ್ಲದೆ ಇರೋದಕ್ಕೆ ಸುಮಾರು ಕಾರಣಗಳಿರುತ್ತೆ. ಮೊದಲನೆಯದು, ನಿಮ್ಮ ದೇಹದ ತೂಕ ತುಂಬ ಹೆಚ್ಚಾಗಿದ್ದಾಗ ನಿಮಗೆ ಗರ್ಭವತಿಯಾಗೋದಕ್ಕೆ ಕಷ್ಟ ಆಗುತ್ತೆ. ಎರಡನೆಯದು, ನಿಮ್ಮಲ್ಲಿ hormone imbalance, P C O S, P C O D, P C O M ಈ ಥರ ತೊಂದರೆಗಳಿದ್ದಾಗ ಸಹ ಗರ್ಭ ನಿಲ್ಲೋದಕ್ಕೆ ಕಷ್ಟ ಆಗುತ್ತೆ. ಇನ್ನೊಂದು, ನಿಮ್ಮಲ್ಲಿ ಥೈರಾಯ್ಡ್ ತೊಂದರೆ ಇದ್ದಾಗ ಆವಾಗ ಸಹ ನೀವು ಗರ್ಭಿಣಿಯಾಗೋದಕ್ಕೆ ತುಂಬ ತೊಂದರೆ ಕೊಡ್ತಾ ಇರುತ್ತೆ. ಅದಲ್ಲದೆ ನಿಮ್ಮ ವಯಸ್ಸು, ನೀವು ಎಷ್ಟು ವಯಸ್ಸಾಗ್ತಿದ್ದ ಹಾಗೇನೆ ನೀವು ಗರ್ಭಿಣಿಯಾಗುವಂತಹ ಚಾನ್ಸಸ್ ಏನಿದೆ ಅದು ಕಡಿಮೆ ಆಗ್ತಾ ಬರುತ್ತೆ. ಅಲ್ಲದೆ ನಿಮ್ಮ ದೈಹಿಕ ಆರೋಗ್ಯ ಅದು ಸಹ ನಿಮ್ಮ ಗರ್ಭ ನಿಂತ್ಕೊಳ್ಳೋದ್ರ ಮೇಲೆ ಪರಿಣಾಮ ಬೀರ್ತಾ ಇರುತ್ತೆ. ಇದೆಲ್ಲ ತೊಂದರೆಗಳಿದ್ದಾಗ ಗರ್ಭವತಿಯಾಗೋದಕ್ಕೆ ಕಷ್ಟ ಆಗ್ತಾ ಇರುತ್ತೆ. ಇದ್ರ ಬಗ್ಗೆನೇ ನೀವು ಹೇಗೆ ನೈಸರ್ಗಿಕವಾಗಿ ನಿಮ್ಮ ಆರೋಗ್ಯ ಉತ್ತಮ ಮಾಡ್ಕೋಬೇಕು, ಹೇಗೆ ನಿಮ್ಮ ದೇಹದ ತೂಕ ಕಡಿಮೆ ಮಾಡ್ಕೋಬೇಕು, ನಿಮ್ಮ ಹಾರ್ಮೋನ್ಸ್ ಬ್ಯಾಲೆನ್ಸ್ ಮಾಡಬೇಕು, ಇವೆಲ್ಲ ಆಯುರ್ವೇದ ತತ್ವಗಳ ಪ್ರಕಾರ ನೀವು ತಿಳ್ಕೊಬೇಕಂತ ಅನ್ನೋದಿದ್ರೆ ನಾನು ಒಂದು ಉಚಿತ ಕ್ಲಾಸ್ ನಡೆಸ್ತೇನೆ. ಆ ಕ್ಲಾಸ್ಗೆ ರಿಜಿಸ್ಟರ್ ಆಗಿ ರಿಜಿಸ್ಟ್ರೇಷನ್ ಲಿಂಕು ನನ್ನ ಪ್ರೊಫೈಲಲ್ಲಿದೆ. ಹಾಗೆಯೇ ನೀವು yes ಅಂತ ಹೇಳಿ ನಾನು ನಿಮಗೆ ರಿಜಿಸ್ಟ್ರೇಷನ್ ಲಿಂಕನ್ನು ಕಳಿಸ್ಕೊಡ್ತೀನಿ.